ಹೊಡಿ ಶಾವ್ಗ್ಯಾಗ ಮಜ್ಗಿ. ಅಬ್ಬಾಬಾಬಾ, ಏ ಧೋನಿ ನೋಡಪ್ಪ, ಗೌತಮ್ ಗಂಭೀರ 2 ವರ್ಷ ಕ್ವಾಲಿಫೈ ಆಗ್ಯಾನ, ಒಂದ್ ವರ್ಷ ಚಾಂಪಿಯನ್ ಆಗ್ಯಾನ IPL ಒಳಗಂತ ದೊಡ್ಡ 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 ಬಿಲ್ಡಪ್ ಕೊಡಾಕತ್ತಿದ್ರು ಮಂದಿ. ಕೋಚ್ ಆದಾನ, ನಾನು ನೋಡ್ಬೇಕು ಒಂದ್ ಕೈಪ ಏನ್ರ ಮಾಡ್ತಾನಿವ ಅಂತ ನಾ ಕಾಯ್ಕೊಂತ ಕುಂತೀನಿ. ನಾ ನೋಡಿದ್ರ ಶ್ರೀಲಂಕಾ, ಜಿಂಬಾಬ್ವೆ ಇಂಥ ಟೀಮ್ಗಳ ಸಂಗಟೆಲ್ಲ ಆರಾಮ್ ಗೆದ್ದು ಬಿಟ್ಟಿನಿ. ಆದ್ರೆ ಇವ ನೋಡಿದ್ರ ನಾಲ್ಕೇನ್ ಐದು ಮ್ಯಾಚ್ ಆಡ್ಯಾನ ಈಗ. ಅದ್ರಾಗ ಎರಡು ಮ್ಯಾಚ್ ಟೈ ಮಾಡ್ಕೊಂಡಾನ, ಒಂದ್ ಮ್ಯಾಚ್ ಎರಡು ಮ್ಯಾಚ್ ಸೋತಾನ. ಹಿಂಗಾದ್ರೆ ಹೆಂಗಪ್ಪ ಧೋನಿ? ಗಂಭೀರ, ಏ ಗಂಭೀರ, ಏನ್ ಕೇಳತ್ತಾನಲ್ಲಿ ರಾಹುಲ್ ಅಣ್ಣ? ಒಂದ್ ಸ್ವಲ್ಪ ಬಾಯಿ ಬಿಡಲ್ಲ, ಯಾಕ ಸುಮ್ಮನೆ ಕುಂತಿ? ಆ ಏನ ಬಾಯಿ ಬಿಡುದಪ್ಪ, ಏನ ಬಾಯಿ ಬಿಡುದು? ಒಟ್ಟ ಯಾನ ತಿಳಿಯಲಾಗ್ಯದ. ಇವ್ರರ ಆ ಶ್ರೀಲಂಕಾದವರು ಐದೈದು ಮಂದಿ ಸ್ಪಿನ್ನರ್ಗಳಿಗೆ ಆಡ್ಸಕತ್ತಾರು. ನಮ್ಮ ಬ್ಯಾಟ್ಸ್ಮನ್ಗಳರೇ ನಮ್ಮ ಕ್ಯಾಪ್ಟನ್ ಒಬ್ಬನಿಗೆ ಬಿಟ್ಟು ಯಾರು ಆಡಲಾಗ್ಯಾರ. ಏನಿಲ್ಲ, ಇವ್ರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸ್ ತಗೋಬೇಕಾಗ್ಯದ. ಎಕ್ಸ್ಟ್ರಾ ಕ್ಲಾಸ್ ತಗೊಂಡ್ರ ಅವಾಗ ಇವ್ರ ಸುಧಾರಣೆ ಮಾಡ್ಕೋತಾರ ಜರ. ಏ ಸಾಹೇಬ, ನೀ ಎಕ್ಸ್ಟ್ರಾ ಕ್ಲಾಸ್ ತಗೋ, ಯಾನರೇ ಮಣ್ಣ ತಗೋ ಆ ಕಡೆ. ಒಟ್ಟು ನಮ್ಮ ಟೀಮ್ ಇಂಡಿಯಾ ಸೋಲ್ಬ್ಯಾಡ್ದು. ಆ ದೊಡ್ಡ ಟೀಮ್ ಸಂಗಟ ಸೋಲಿ, ಶ್ರೀಲಂಕಾ ಸಂಗಟ ಸೋಲ್ಬ್ಯಾಡ್ರಿ. ಯಾಕ ಅದ್ರಾಗ ಮತ್ತು ಮೇನ್ ಪ್ಲೇಯರ್ ಹಸರಂಗ ಬಿಟ್ಟು ಆಡಕತ್ತಾರ ಅವ್ರು, ಅಂದರು ಸೋಲ್ಸಾಕತ್ತಾರ. ಓ ನಿನ್ನ ಹೆಣ ಎತ್ತಲಿ. ಏ ರಾಹುಲ್ ಅಣ್ಣ, ನೀ ಬಾಳ ಮಾತಾಡಕ್ ಹೋಗ್ಬೇಡ. ಒಟ್ಟ ಇವತ್ತಿನ ಮ್ಯಾಚ್ ನೋಡಪ್ಪ. ಟಾಸ್ ಗೆದ್ದ ಫಸ್ಟ್ ಬ್ಯಾಟಿಂಗ್ ತಗೊಂಡು ಇಕ್ಕಿನ 400 ರನ್ ಹೊಡೆದ. ಸೆಕೆಂಡ್ ಬಾಲಿಂಗ್ನಾಗ ಒಗತ ಒಗದ್ರ 40 ರನ್ನಿಗೆ ಆಲ್ಔಟ ಮತ್ತ. ಹಾ ಗಂಭೀರ, ಬರೇ ಮಾತ್ ಬೇಡ, ಮಾತ್ ಬೇಡ, ಬರೇ ನೋಡ್ ಮಾಡಿ ತೋರ್ಸು ನೋಡ್ನು. ನಾವು ನೋಡ್ಲಾಗತ್ತೇವಲ್ಲ, ನೀ ಕೋಚರ್ ಆದಾನ ಹಿಡಿದು ಎಟ್ ಮ್ಯಾಚ್ ಗೆಲ್ಲಾತಾರ, ಎಟ್ ಟೈ ಆಗ್ಲಾಕತ್ತಾವು ಅಂತೇಳಿ.
有人。